ಶಬರಿಮಲೆ ದೇಗುಲದಲ್ಲಿ 4.5 ಕೆಜಿ ಚಿನ್ನ ಕಳುವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿಯ ಚಿನ್ನದ ವ್ಯಾಪಾರಿ ಗೋವರ್ಧನನ್ನ ಬಂಧನ ಮಾಡಲಾಗಿದೆ. ಕೇರಳದ SIT ಅಧಿಕಾರಿಗಳು ಈತನನ್ನು ಅರೆಸ್ಟ್ ಮಾಡಿದ್ದಾರೆ. ಉನ್ನಿ ಕೃಷ್ಣನಿಂದ ಚಿನ್ನ ಖರೀದಿ ಮಾಡಿದ್ದ ಆರೋಪಕ್ಕೆ ಸಂಬಂಧಪಟ್ಟಂತೆ ಈತನ ಬಂಧನ ಆಗಿದೆ. ಚಿನ್ನ ಕಳವು ಪ್ರಕರಣದ ಪ್ರಮುಖ ಆರೋಪಿಯಾಗಿದ್ದ ಉನ್ನಿ ಕೃಷ್ಣನ್. ಚಿನ್ನ ಕಳವು ಪ್ರಕರಣದಲ್ಲಿ ಬಂಧಿತರ ಸಂಖ್ಯೆ ಈಗ 9ಕ್ಕೆ ಏರಿಕೆಯಾಗಿದೆ. ನೋಡಿ, ಎಲ್ಲಿಂದ ಎಲ್ಲಿಗೆ ಲಿಂಕ್ ಇತ್ತು ಅಂತ ಹೇಳಿ. ಅದರಲ್ಲೂ ಈಗ ಶಬರಿಮಲೆ ಆ ಪವಿತ್ರ ಸ್ಥಳದಲ್ಲಿ ಅಲ್ಲಿ ಚಿನ್ನ ಮಾಡಕ್ಕೆ ಕೊಟ್ಟಿದ್ರು ಇವ್ರಿಗೆ. ಏನೋ ಒಂದು ಮಾಡ್ಲಿಕ್ಕೆ ಕೊಟ್ಟಾಗ 4.5 ಕೆಜಿ ಚಿನ್ನ ಇವನು ಉನ್ನಿ ಕೃಷ್ಣನ್ ಎತ್ಕೊಂಡ್ಬಿಟ್ಟ. ಈಗ ಆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳ ಸಂಖ್ಯೆ 9ಕ್ಕೆ ಏರಿಕೆಯಾಗಿದೆ. ಇನ್ನು ಈ ಜುವೆಲ್ಲರಿ ನಡೆಸ್ತಾ ಇದ್ದ ಒಬ್ಬನು ಗೋವರ್ಧನ್, ಬಳ್ಳಾರಿ ಮೂಲದವನು, ಬೆಂಗಳೂರಲ್ಲೂ ಕೂಡ ಆತನ ಮಳಿಗೆಗಳಿದಾವಂತೆ. ಅಲ್ಲಿ ಹೋಗಿ ಈತ ಮಾರಿದ್ದ ಅನ್ನೋದು ಕೂಡ ತನಿಖೆಯಿಂದ ಗೊತ್ತಾಗಿತ್ತು. ಪ್ರಕರಣದ ತನಿಖೆ ಕೂಡ ಈಗ ಚುರುಕಾಗಿ ನಡೀತಾ ಇದೆ. ಕೇರಳದ SIT ಅಧಿಕಾರಿಗಳು ಆತನನ್ನ ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ಈಗ ಉನ್ನಿ ಕೃಷ್ಣನ್ಗೆ ಸಂಬಂಧಪಟ್ಟಂತೆ ಈತನನ್ನ ಬಂಧಿಸಲಾಗಿದೆ, ಗೋವರ್ಧನನ್ನ. ಈತನ ಪಾತ್ರ ಏನು ಅಂದ್ರೆ ಆ ಗೋಲ್ಡನ್ನ ತೆಗೆದುಕೊಂಡಿದ್ದೇ ಈತನಿಗೆ ಮುಳುವಾಯ್ತಾ? ಅದರ ಜೊತೆಗೆ ಈಗ ಆ ವಿಚಾರಣೆ ಸಂದರ್ಭದಲ್ಲಿ ಯಾವೆಲ್ಲ ಅಂಶಗಳು ಪತ್ತೆ ಆಗ್ಬೋದು ಅಂತ?
ಖಂಡಿತವಾಗ್ಲೂ ಪ್ರಭು, ಉನ್ನಿ ಕೃಷ್ಣ ಮತ್ತು ಇಲ್ಲಿರುವಂತ ಬಳ್ಳಾರಿಯಲ್ಲಿರುವಂತ ಏನು ವ್ಯಾಪಾರಿ ಏನಿದ್ದಾರೆ, ಬಂಗಾರದ ವ್ಯಾಪಾರಿ ಆಗಿರುವಂತಹ ಗೋವರ್ಧನ್, ಇವರಿಬ್ಬರ ಸ್ನೇಹ ಹೇಗೆ ಪ್ರಾರಂಭ ಆಗುತ್ತೆ ಅಂದ್ರೆ 2019ರಲ್ಲಿ ಉನ್ನಿ ಕೃಷ್ಣ ಅವರು ಏನ್ ಮಾಡ್ತಾರೆ, ಇವರಿಗೆ ಕರೆಯನ್ನ ಮಾಡ್ತಾರೆ. ಕರೆ ಮಾಡಿ ಅಯ್ಯಪ್ಪ ಸ್ವಾಮಿ ಶಬರಿಮಲೆ ಏನ್ ದೇವಸ್ಥಾನ ಇದೆ, ಆ ದೇವಸ್ಥಾನದ ಒಳಗಡೆ ಆ ಬಾಗಿಲು ಏನಾಗಿದೆ, ಹಾಳಾಗಿದೆ, ಹೀಗಾಗಿ ನೀವು ಇದಕ್ಕೆ ಬಂಗಾರದ ಲೇಪನ ಮಾಡಿ ಚೆನ್ನಾಗಿ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇವರಿಬ್ಬರ ಸ್ನೇಹ ಕೂಡ ಬೆಳೆಯುತ್ತೆ. ಅದಾದ ಬಳಿಕ ಇಲ್ಲಿಯ ಬಳ್ಳಾರಿಯ ರುದಂ ಜ್ಯುವೆಲ್ಲರ್ಸ್ ಮಾಲೀಕರಂತ ಗೋವರ್ಧನ್ ಇರ್ತಾರೆ, ಅವ್ರ ಜೊತೆಗೆ ಮಾತನಾಡ್ಕೊಂಡು ಇಲ್ಲಿರುವ ಬಾಗಿಲವನ್ನ ರೆಡಿ ಮಾಡಿ ಕೊಟ್ಟಿರ್ತಾರೆ. ಹಾಗೆ ಅವರ ಜೊತೆಗೆ ಕೆಲವೊಂದಿಷ್ಟು ಸ್ನೇಹಗಳು ಬೆಳ್ಕೊಂಡಿತ್ತು ಅಂತ ಹೇಳ್ಬಿಟ್ಟು ಕಳೆದ ಬಾರಿ ನಾವು ಮಾತನಾಡಿಸಿದಾಗ ಕೂಡ ಹೇಳಿದ್ರು. ಇದರ ಜೊತೆಗೆ ಹೀಗಾಗಿ ಅಲ್ಲಿ ಏನು 4.5 ಕೆಜಿ ಏನ್ ಬಂಗಾರ ಕಳ್ಳತನ ಆಗತ್ತೆ. ಕಳ್ಳತನ ಆದಂತ ಸಂದರ್ಭದಲ್ಲಿ ಒಂದು SIT ತಂಡವನ್ನ ಕೂಡ ಅಲ್ಲಿಯ ಕೇರಳ ಸರ್ಕಾರ ರಚನೆ ಮಾಡುತ್ತೆ. ರಚನೆ ಮಾಡಿದ ಸಂದರ್ಭದಲ್ಲಿ ಉನ್ನಿ ಕೃಷ್ಣ ಮತ್ತು ಗೋವರ್ಧನ್ ಅವರ ನಡುವೆ ಯಾವ ರೀತಿಯಾಗಿ ಚರ್ಚೆಗಳಾಗಿತ್ತು ಅನ್ನುವಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನ ಪಡೆದುಕೊಂಡು ಬಂದು ಕಳೆದ ಬಾರಿಗೆ ಏನು ಇಲ್ಲಿರುವಂತ ಬಳ್ಳಾರಿ ಬಂಗಾರದ ವ್ಯಾಪಾರಿ ಆಗಿರುವಂತ ಗೋವರ್ಧನ್ ಅವರ ಮನೆ ಆಗಿರ್ಬೋದು ಮತ್ತು ಅವರ ಏನು ವ್ಯಾಪಾರ ಮಾಡ್ತಾ ಇರುವಂತ ಅಂಗಡಿಗಳೇನಿತ್ತು, ಆ ಅಂಗಡಿಗಳ ಮೇಲೆ ದಾಳಿಯನ್ನ ಸಹ ಮಾಡಿತ್ತು. ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಅಲ್ಲಿ ಮಾಹಿತಿಗಳು ಕೂಡ ಕೇರಳದ SIT ಅವರಿಗೆ ಲಭ್ಯವಾಗಿತ್ತು. ಲಭ್ಯವಾದಂತಹ ಸಂದರ್ಭದಲ್ಲಿ ಗೋವರ್ಧನ್ ಅವ್ರಿಗೆ ಹೇಳಲಾಗಿತ್ತು, ನಾವು ಯಾವಾಗ ನಿಮಗೆ SIT ತನಿಖೆಗೆ ನಾವು ಕರಿತೀವೋ, ಕರೆದಂತ ಸಂದರ್ಭದಲ್ಲಿ ನೀವು ಬರಬೇಕು ಅಂತ ಹೇಳ್ಬಿಟ್ಟು ಕೇರಳದ SIT ಅಧಿಕಾರಿಗಳು ಕೂಡ ಹೇಳಿದ್ರು. SIT ಅವರು ಬಳ್ಳಾರಿಗೆ ಬಂದಾಗ ಸಹ ಅಲ್ಲಿಯ ವ್ಯಾಪಾರಸ್ಥರು ಕೂಡ ಈಗ ಹೇಳಿರುವಂತದ್ದು ಕೂಡ ಇದೆ.
Okay,
ಸದ್ಯ ಈಗ 9 ಜನ ಆರೋಪಿಗಳನ್ನ ಬಂಧಿಸಲಾಗಿದೆ ಅನ್ನುವಂತ ಮಾಹಿತಿ ಲಭ್ಯವಾಗಿದೆ ಪ್ರಭು.
thank you Siddu.